ಲೋ ಮ್ಯಾಕೆಟಲ್ಲಿ ಪಾನಿಪುರಿ ತಿನ್ಸು, ಪಾನಿಪುರಿ ತಿನ್ಸು. ಯಾವುದೋ ಒಂದು ಮ್ಯಾಕೆಟಲ್ಲೂ.
Wow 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 wow.
ಬರೋ ಕರೆಕ್ಟ್ ಟೈಮ್ ಬಂದ ಲವ್ ಆಪಲ್ ಹೇಳು ಗುರು.
ಈಗ. ನೀನೇ ಹೇಳ್ಬಿಡ ತಿನ್ಕೋ ಮನಿಕೋ ಹಂಗೆ.
ಆಪಲ್ ಆಪಲ್ ಬ್ರಿಟಿಷರೇ ಏನಕ್ಕೆ ಭಾರತಕ್ಕೆ ಬಂದಿದ್ದೀರಾ? ಭಾರತ ಬಿಟ್ಟು ತೊಳಗಿ. ಹಾ ಹೊಡಿ. ಪ್ಯಾಮ್ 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 ಪ್ಯಾಮ್.
ಒಂದು ಎರಡು ಬಾಳೆ ಎರಡು ಅಂತ ಬಾ ಕುದುರೆ ಇದು ಇದ್ರಲ್ಲಿ ಗುತ್ತಾರಲ್ಲ ಹಂಗ ಗುದ್ದು ಬಾ ಗುದ್ದು ಬಾ.
ಏನಕ್ಕೆ ನೆಗಿತದ? ನಮಸ್ಕಾರ boys, welcome back to my YouTube channel guys. ಇವಾಗ ನಾನು ಉತ್ನಳ್ಳಿ ಹತ್ರ ಹೋಗ್ಬೇಕು. ಈಗ ಅದಕ್ಕಿಂತ ಮೊದಲು ಮಣ್ಣಳ್ಳಿಗೆ ಹೋಗಿ ನಮ್ಮ ಅಭಿಷೇಕವಾದಿ ಎತ್ತಾಕೊಂಡು ಅವನ್ನ ಕರ್ಕೋಗಿ ಉತ್ನಳ್ಳಿಗೆ ಡ್ರಾಪ್ ಕೊಡ್ಬೇಕಂತೆ ನಮ್ಮ ಹುಡುಗ ಚಿರು ಹೇಳೋನೆ. ನಾನು ಇವತ್ತು ಕೆಲಸಕ್ಕೆ ಹೋಗೋದು ಡೌಟು, ಬೇರೆ ಎಲ್ಲಾರು ಹೋಯ್ತೀನಿ. ನೆನ್ನೆ ಅದು ಚುಂಚುಂಗಿರಿಗೆ ಹೋಗಿದ್ದು ಬಂದಿರೋದ್ರಿಂದ ಏನೋ ಒಂಥರ ಎಲ್ಲರೂ ಹೇಳ್ತಾರಲ್ಲ ಟಯರ್ಡ್ ಅಂತ, ಆ ಥರ ಆಗ್ಬಿಟ್ಟೈತೆ. ಇವತ್ತು ರೆಸ್ಟ್ ತಗೊಂಡು ನಾಳೆ ಹೋಯ್ದ್ರಿ ಕೆಲಸಕ್ಕೆ. ಈಗ ಮೊದಲು ಕರ್ಕೋಗಿ ನಮ್ಮ ಅಭಿಷೇಕವನ್ನ ಉತ್ನಳ್ಳಿಗೆ ಬಿಟ್ಬಿಡ್ತೀನಿ. ಅಪ್ಪ ಬೆಳಗ್ಗೆ ಏನ್ ಬಸ್ಸಲ್ಲಿ ಹೋಗೋ ಬರೋ ಹುಡುಗಿರ್ಗ ಲೈನ್ ಗೀನ್ ಆಗ್ತದೆ ಹೆಂಗ ಹೊಲ್ದ ಹತ್ರ ನಿಂತ್ಕೊಂಡು.
ಮೋಟ್ರ್ ಆನ್ ಮಾಡ್ಬೇಕಳ, ಮೋಟ್ರ್ ಆನ್ ಮಾಡ್ಬೇಕು ಟೊಮಾಟಿಗ.
ಆ ಬಾ ತರ್ಕೊ ಹೋಗಿ ಬರೋ.
ನನ್ ಮಗನೇ, ನಾನು ನೆನ್ನೆನೂ ಹೋಗಿನಿ, ಮೊನ್ನೆನೂ ಹೋಗಿನಿ.
ನೆನ್ನೆ ಮೊನ್ನೆ 2 ದಿವಸ ಯಾರ್ಯಾರು ಹೋಗಿದ್ರಿ?
ಮೊನ್ನೆ ಮೊನ್ನೆ ತಾರ್ಕ ಹೋಗಿಲ್ಲ, ಹೊಸಳಿ ಹೋಗಿದ್ದೀನಿ ನಾನು.
ಪಾಂಡು ಸತ್ಸಂಗ ಕರ್ಕೊ ಹೋಗಿದ್ಯಾ? ಹೊಸ ಮೊನ್ನೆ?
ಮೊನ್ನೆ ವಿಕ್ಕಿ ಕರ್ಕೊ ಹೋಗಿದ್ದಿ, ನಿನ್ನೆ ಇವನ್ ಗುಡ್ರನ್ ಕರ್ಕೊ ಹೋದಿ.
ಹಾ ಹಾ
ಇವತ್ತು ಆಮೇಲೆ ಗೃಹ ಪ್ರವೇಶದಲ್ಲಿ ಅಲ್ಗೋಗ್ಬೇಕು ಇವತ್ತು.
ಇವತ್ ನನ್ ಕರ್ಕೋ, ಇವತ್ ನನ್ನೊಂದ್ ಕರ್ಕೋಗು.
ನನ್ ಮಗನೇ, ಇವತ್ತು ಗೃಹ ಪ್ರವೇಶದಲ್ಲಿ ಎರಡು ಎರಡು ಗೃಹ ಪ್ರವೇಶ ಅವಕಳ ಅಲ್ಗೋಗ್ಬೇಕು.
ಹಾ ಬಾ ಮರ್ಯ, ಗುರುಪ್ರವೇಶ ಇದ್ದಿದ್ದೆ.
ಏಯ್
ಬಾ ತಾರ್ಕ ಮೀನ್ ತಿನ್ಬೇಕಣೆ ಜೀವನದಲ್ಲಿ ಉದ್ಧಾರ ಆಗ್ಬೇಕಂದ್ರ.
ಎಲ್ಲ ಚೆನ್ನಾಗ್ ಮಾಡ್ತಿಲ್ಲ ಕಣ ಈಗ.
ಚೆನ್ನಾಗ್ ಮಾಡ್ತಿಲ್ವಾ?
ಅವ್ನ್ ಮಾಡ್ತಾನೆ ಇಲ್ಲ ಈಗ. ಮೊದ್ಲು ಮಾಡ್ಕೊಡ್ತೀನಲ್ಲ, ಅವ್ನ್ ಮಾಡ್ತಿಲ್ಲ ಈಗ.
ಹಾ
ಬೇರೆ ಹುಡ್ಗುನ್ ಬಿಟ್ಬಿಟ್ಟನೋ ನನ್ ಮಗ, ಚೆನ್ನಾಗೇ ಮಾಡ್ತಿಲ್ಲ ಈಗ.
ಬೇರೆ ಅಂಗಡಿಗೆ ಹೋಗ್ಬಾ,
ಬೇರೆ ಅಂಗಡಿಲಿ ಎಲ್ಲಿ ಟೇಸ್ಟ್ ಕೊಟ್ರು ಅದೇ ಅಂಗಡಿಲಿ ತಾನೆ.
ಕೆಂಚ ಬಂದ್ರಂತಲ್ಲ.
ನನ್ಗ್ ಬರಕ್ಕಾಗಲ್ಲ, ನನಗ್ ಬರಕ್ಕಾಗಲ್ಲ ಇವತ್ತು.
ಆ
ಅಲ್ಲಿ ಗೃಹ ಪ್ರವೇಶಕ್ಕೆ ಹೋಗ್ಬೇಕು, ಊಟ ಗೀಟ ಬಡ್ಸಕ. ಈಗ ಬರ್ಲಿಲ್ಲ ಅಂದ್ರೆ ಚಾಪ ಬೇಜಾರ್ ಮಾಡ್ತಾರೆ. ಈಗೆಲ್ಲ ಹೋಯ್ತಿದೆ
ಈಗ ಮಣ್ಣಳಿಗೆ ಹೋಯ್ತಾವನೆ ಗಂಡು, ಅಪ್ಪಿ ಕರ್ಕೊ ಹೋಗಕ ಉತ್ತಳಿಗ್ ಬಿಟ್ಕೊಡ್ಬೇಕು ಗಂಡ, ಡ್ರಾಪ್ ಮಾಡ್ಬೇಕು.
ಒಬ್ರು ಬಂದ್ಬಿಡೋದು.
ಆ
ನೀ ಕೆಲ್ಸಕ್ಕೆ ಹೋಗಲ್ಲ ಇವತ್ತು?
ಕೆಲ್ಸಕ್ಕೆ ಹೋಗಲ್ಲ ನಾನು ಇವತ್ತು, ಕೆಲ್ಸ ಟಯರ್ಡ್ ಆಗ್ಬಿಟ್ಟಿದ್ದೀನಿ ನೆನ್ನೆ. ಆದಿನ ಚುಂಚನಗಿರಿಗೆ ಹೋಗಿದ್ನಲ್ಲ, ಅಲ್ಲಿ ಟಯರ್ಡ್ ಆಗ್ಬಿಟ್ಟಿನಿ.
ಆದಿ ಆದಿ ಚುಂಚನಗಿರಿದೆಲ್ಲ ರೆಸ್ಟ್ ಇವತ್ತು, ರೆಸ್ಟ್ ಇವತ್ತು ಫುಲ್ಲು.
ಇವತ್ತು ಫುಲ್ ರೆಸ್ಟ್ ಇವತ್ತು.
ಹಣ ಬೇರೆ ಬರಂಗಾಯ್ತಲ್ಲಪ್ಪ ಆಮೇಲೆ.
ಇವಾಗ ಮಣ್ಣಳ್ಳಿ ಹತ್ರ ಬಂದಿನಿ ಅಭಿಷೇಕ್ ಅವದ್ನ ಕರ್ಕೋಗಕ್ಕೆ. ಮಣ್ಣಳ್ಳಿ ಮಾರಿಗುಡಿ ಗೈಸ್ ಇದು. ಇಲ್ಲೇ ಬರ್ತಾವ್ ನೋಡಿ ಹ್ಯಾಂಡ್ಸಮ್ ಹೀರೋ. ಏನ ಮರ್ಯ, ಮೂರ್ ಮೂರ್ ಹೆಲ್ಮೆಟ್, ಇಲ್ಲೂ ಎರಡು ಹೆಲ್ಮೆಟ್ ತಂದಿನಿ, ಅಲ್ಲೂ ಒಂದ್ ಹೆಲ್ಮೆಟ್ ತಗೊಂಡ್ಬಂದಿನಿ. ಎಲ್ಲ ಎಲ್ಲಿ ಮಡಿಕಳ ಚಿರು ಚಿರುದು ಮನೆ ಮಾಡ್ಬಿಟ್ರೆ ನಾನು ಹಾಕ ಬರ್ಬೇಕಲ್ಲ ಹತ್ತಿಂದ.
ಅದೇನಕ್ ತಗೊಬಂದ? ಅದೇನಕ್ ತಗೊಬಂದ? ಈಗ ಮನೇಲಿ ಮಾಡ್ಬಿಡು ಈಗ.
ಫೋಟೋ ಹೊಡಿತಾ ಅಲ್ಲಿ ಉದ್ಮೂರ್ ಗೇಟಲ್ಲಿ.
ಎರಡ್ ಬೇಕಲ್ಲ.
ನಿಮ್ಗೆ ಎರಡು ಮಕ್ಕಳು ಎಲ್ಲ ಇಟ್ಕೊಳ್ಳಿ.
ಹಾ?
ನಡಿ ಗಾಡಿ ಓಡ್ಸು ಈಗ.
ವಾ ಸರಿ ಮತ್ತೆ
ಓಡ್ಸಲ್ಲ ನಾ ಓಡ್ಸಲ್ಲ ಗಾಡಿಯ, ಓಡ್ಸಕ್ಕೆ ಇಷ್ಟ ಇಲ್ಲ ನಂಗ.
ಅದಕ್ಕೆ ಏನ್ ಮಾಡ್ತದ ಈಗ?
ಓ ಛೇ. ಈಗ ಇವನ್ನ ಕರ್ಕೋಗಿ ಉತ್ನಳ್ಳಿಗೆ ತಾಕ್ಬಿಟ್ಟು ಅಲ್ಲಿಂದ ಬರ್ಬೇಕು. ಇನ್ನೂ ನಾಷ್ಟನೂ ಮಾಡಿಲ್ಲ, ಮುಖನೂ ತೊಳ್ದಿಲ್ಲ. ಇವರಿಂದ ನಾಟಕ ಆಡ್ತಾರೆ ಅವರು ಬೆಳಗ್ಗೆನೆ ಹೋಗತ್ತಾಗಿ.
ನಮ್ದಾಯ್ತು.
ಏನೇ ಕಾಮನ್ ಸೆನ್ಸ್ ಇಲ್ವೋ ನಿಂಗೆ? ಏ ಕಾಮನ್ ಸೆನ್ಸ್ ಅನ್ನೋದು ಇದ್ದೇ ಇಲ್ವೋ ಏನು ಹೇಳು? ಇದ್ಯಾಕ ಮರೆ? ಯಾರ ಮರೆ ಅವನು?
ಇಡಿ ಇಡಿ.
ಎದುರು ಪುಕ್ಲ, ಎದುರು ಪುಕ್ಲಾನೇ ಅವನು. ಅಭಿ ಅಷ್ಟು ಧೈರ್ಯ ಇಲ್ವಲ್ಲ ಮರೆ ನಿಂಗ? ನೋಡ ಮರ, ಅಭಿಗ ಗಂಡೆದೆ ಹೆಂಗಿದ್ದು. ಹಾ ನೀನು ಇದೆ. ಅಯ್ಯೋ BMW guys.
ಏ ಸ್ವಲ್ಪ
ಈಗ ಅಭಿನ ಈ ಮನುಷ್ಯನ ಹತ್ರ ತಲುಪಿಸಿದ್ರಿ. ಈಗ ನಾನು ಮುಚ್ಕ ಊರ್ಗ್ ಹೋಯ್ತೀನಿ. ಇವನು ಏನು ಮುಖನೇ ತೋರಿಸ್ತಿಲ್ಲ, ಏನು ಮಾತಾಡ್ತಾನೆ ಇಲ್ಲ. ವಿಡಿಯೋ ಆಫ್ ಮಾಡ್ಬಿಡ್ತೀನಿ ಈಗ ಸದ್ಯಕ್ಕ. ಹೋಗೋ ಮರೆ, ಆಯ್ತಾ ಗೈಸ್? ಹಿಂದಿಲ್ ನೋಡ್ದವ್ರು ಹೋಗಿ, ಹುಷಾರಾಗಿ ಹೋಗಿ, ಆ ಕಡೆ ಈ ಕಡೆ ನೋಡ್ಬೇಡಿ, ಸ್ಟ್ರೈಟ್ ಹೋಗಿ. ಗ್ಯಾಸ್ ಅವ್ರನ್ನ ಡ್ರಾಪ್ ಹಾಕಿ ಕಳ್ಸಾಯ್ತು. ಈಗ ನಮ್ಮೂರಿಗೆ ನಾನು ಹೊರಡುವ ಪಯಣ. ನಮ್ಮ ಹುಡ್ಗ ಕೆಲ್ಸಕ್ಕೆ ಕರ್ದ, ಆದ್ರೆ ನಾನು ಬರಲ್ಲ ಅಂದೆ. ಇನ್ನೂ ಮುಖನೂ ತೆಗ್ದಿಲ್ಲ, ಹಲ್ಲು ಉಜ್ಜಿಲ್ಲ, ನಾಷ್ಟನೂ ಮಾಡಿಲ್ಲ. ಯಾವ ಕೆಲ್ಸಕ್ಕೆ ಹೋದ್ರಿ? ಇವತ್ತು ಕೆಲಸ ರಜಾ. ಕೆಂಚ ರೋಗರ್ ಕುಡ್ದನಂತೆ
ನೀನು
ಹಾಕಾಕು ಅಲ್ಲಿ ನೋಡಿ ಗಾಯ್ಸ್,
ಗೈಸ್. ನೋಡಿ ಕೆಂಚ ಅಣ್ಣ ಇವನೇ ಕೊಡ್ತಾರೆ. ಏನಿಗೆ ಇದು?
ಇದು ಯಾರು 30 ವರ್ಷ ಆಗಿ ಮದುವೆ ಆಗಿಲ್ಲ ಅಂತವ್ರಿಗೆ ಒಂದೊಂದು ಮಿಲಿ ಕೊಡೋದ ಅಂತ. ನಮ್ ಗೆಳೆಯಂಗ್ ಕೊಡೋದ ಅಂತ.
ಈಗ ನಾವು 25, ಈಗ 23 ಕಾಪಾಡಂಗ.
ನನಗೂ ಈಗ 23 ಕಣಪ್ಪ, ನನಗೂ ಅವಶ್ಯಕತೆ ಇಲ್ಲ.
ಯಾರು 30 ಅಂತ ಹೇಳೋದು ಹಂಗಾರ?
ಯಾರು ಏಜು ಹೇಳಲ್ಲ, ಕುಡಿಯೋದೇ ಇಲ್ವಲ್ಲ ಅವರು.
ಇದು 35 ಬುಧವಾರ ಅರ್ಧ ಮಾಡ್ಬಿಡು.
ಅಣ್ಣ ಒಂದ್ ಡ್ರಾಪ್ ಕುಡಿದ್ರೆ ಸತ್ತೋದ್ರ ಇದ?
ಒಂದ್ ಡ್ರಾಪ್ ಕುಡಿದ್ರೆ ಸಾಯಲ್ಲ.
ಹಾ, ಎಷ್ಟು ಕುಡಿಯೋಕು
ಕುಡ್ದ್ ನೋಡು, ಕುಡ್ದ್ ನೋಡು, ಕುಡ್ದ್ ನೋಡು.
ಬರೀ ಇಂಥದೆಯಾ.
ಬಿಡ ಬಿಡ ಬಿಡ.
ಗೈಸ್? ನೋಡಿ ಸಾಯಿಸೋದ್ರಲ್ಲೇ ಇರ್ತಾರೆ ಅವರೆಲ್ಲ. ಕಾಂದ ಐಕ್ಳಿಗ
ಕೆಂಚ ಉಳ್ಳಳ್ಳಿ ನೋಡಿದಿ ಮೀನಾ? ಪೆಟ್ರೋಲ್ ಬಂಕ್ ಅಪೋಸಿಟ್.
ಚೆನ್ನಾಗಿದೆ ಅಂತ ಕಣೆ.
ಏ ಎಡಬಿಟ್ಟು ಬಿಡ.
ಪೆಟ್ರೋಲ್ ಬಂಕ್ ಹಿಂದೆ.
ಈ ಗ್ರೇಸ್ ಹೆಂಗ್ ಕೊಡ್ತಾನ ಗುರು?
ಎಲ್ಲ ಗುರು ಪ್ರೇಸಕ ಹೊಸ ಬಟ್ಟ ಹಾಕ ಮಿಂಚೆ ಅಂದ್ರಲ್ಲಪ್ಪ.
ಅಲ್ಲ ಹೇಳ್ಬೋದಾ?
ಆ ಬನ್ನಿ ಆ ಕಡೆಗೆ ಬನ್ನಿ, ಎಲ್ಲ ಸ್ವೀಕರಿಸಿ
ಬನ್ನಿ ಬನ್ನಿ ಮಾಡಿ.
ಹೋಯ್ತಾನೆ.
ಕುತ್ಕೊಳ್ಳಿ, ಮಾಡ್ರಿ ಎಲ್ಲ.
ಔಷಧಿ ಚಾಲೆಂಜಾ? ಆಯ್ತು ಬನ್ನಿ, ಔಷಧಿ ಕುಡಿಯೋ ಚಾಲೆಂಜ್
ಯಾರು
ಯಾರು
ಕುಡಿ ಮತ್ತೆ ನೀನು.
ಕುಡಿವಾ?
ಮನೆ
ಇಬ್ರು ಒಟ್ಟಿಗೆ ಕುಡಿಬೇಕು.
ಯಾರು? ಹಾ ಕುಡೀರ ಎಲ್ಲಾರು ಒಂದೊಂದು ಡ್ರಾಪ್ ಕುಡಿವಾ? ಹಾ ಮನೆ ಮತ್ತ.
ನೀನೇ ಫಸ್ಟು.
ಆಗೋ ಕ್ಯಾನ್ ನೋಡಿದ್ರೆ ನಂಗೆ ಯಾರು ಕುಡಿಯಕ್.
ಹೌದು.
ಇವಾಗ ನಮ್ಮ ವಿಕ್ಕಿ ಒಂದು ರೀಲ್ಸ್ ಮಾಡ್ಬೇಕಂತೆ. ಇಲ್ಲ ಯಾವ ತರ ಇಲ್ಲ ಗೈಸ್, ಇವನು ಫೋನಲ್ಲಿ ಮಾತಾಡ್ಕೊಂಡು ನಿಂತಿರ್ಬೇಕಂದ್ರೆ ಇವನು ಹೊಚ್ಚರ್ ಈ ಕಡೆ, ಇವನು ಈ ಕಡೆ. ಇಲ್ಲಿ ಇದು ಮಾಮೂಲಿ ಇದು ನಾರಾಯಣನ ಇದು ಕೊಳಕ್ ಹೋಯ್ತಾರಲ್ಲ ಗುರು, ಅದೇ ಆ ಕಡೆ ಈ ಕಡೆ ನಿಂತಿರ್ತಿದ್ರೆ ಅವ್ರು ನೀವಿಬ್ರು ಕಡೆ ಸೇಮು. ಇವನು ಬಾಗ್ಲು ತಡ್ಕೊ ಹೋಗೋದು ನೀನು ಒಳಕ ಇಲ್ಲಿ ಅಲ್ಲಿ ಹಿಡ್ದೆ.
ಅಲ್ಲಿ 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 ಇಡೀ ಫಸ್ಟ್ ಹೇಳ್ತೀನಿ ನಾನು ತೋರಿಸ್ತೀನಿ. ವಿಕಿ ಕನ್ನಡಿಗ ಇನ್ಸ್ಟಾ ಚಾನಲ್ ಬರ್ತದ ನೋಡಿ. ಏನು
ಗೈಸ್, ವಿಕ್ಕಿ ಕನ್ನಡಿಗ ಚಾನಲ್, ವಿಕ್ಕಿ ಕನ್ನಡಿಗ
ಯೂಟ್ಯೂಬ್ ಚಾನಲ್ ನಿಮ್ದು? ನಮ್ದು ಇನ್ಸ್ಟಾ ಚಾನಲ್.
ಇನ್ಸ್ಟಾಗ್ರಾಮ್ ಅಲ್ಲಿ ಬರ್ತದಂತೆ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ ನಮ್ಮ ವಿಕ್ಕಿಗ.
ಸರಿ ಆಯ್ತು, ಅಲ್ಲಿ ಇಡೀ ನೋಡೋ ಹೆಂಗ್ ಬಂದದು.
ಇಲ್ಲ ಅವ್ರಿಬ್ಬರನ್ನ ಒಳ್ಳೆ ಇದು ಯಾವ್ದಾದ್ರು ದೇವಸ್ಥಾನಕ್ಕೆ ಒಳಕ್ ಹೋಗುವಾಗ ಆ ಕಡೆ ಈ ಕಡೆ ಗೊಂಬೆ ನಿಲ್ಸಿರ್ತಾರಲ್ಲ, ಹಂಗ್ ನಿಲ್ಸಿರಲ್ಲ.
ಏಯ್ ಅವ್ರ ಪಾಡ್ಗ, ಏಯ್ ಒಬ್ಬ ಫೋನಲ್ಲಿ ಮಾತಾಡ್ತಾರಿ, ಇನ್ನೊಬ್ಬ ಹಿಂತಿರುಗ ಮಾತಾಡ್ತಾರಿ. ನಾನು ಎಂಟ್ರಿ ಐತೀನಿ, ಆಮೇಲೆ ಏನು ಇಲ್ಲ ಎಡಿಟ್ ಮಾಡ್ಬಿಡ್ತೀನಿ ಅಷ್ಟೇ.
ಹಾ ಓಕೆ. ಹಾ ಆಮೇಲೆ ಗೈಸ್ ವಿಡಿಯೋ ಮಾಡ್ಕೊಡ್ಬೇಕಂತ ನಾವು ಈಗ ಅವನ್ಗ ಬಪ್ಪ ಆಯ್ತು ಹೆಂಗ
ಸರಿ,
ಓ ವಿಕ್ಯಾ,
ಆಗಮಿಸಿದ್ದಾರೆ ವಿನಯ್ ಅವರು. ಕಂಗ್ರಾಚುಲೇಷನ್. ನೀವು ಇವಾಗ
ಇವಾಗ
ಏನಾಯ್ತಾ ಇದ್ದೀರಾ ಹೇಳಿ?
ಏನಾಯ್ತಿದಿರಿ ಅಂದ್ರೆ
ಹುಡ್ಗ ಆಯ್ತಾ ಇದ್ದೀರಾ?
ಏನ್ ಹೇಳಿದೆ ಏನೀಗ ಹೇಳು?
ವಿಕ್ಯಾರ ಹೋಯ್ತಾರಲ್ಲ, ನೀವು ಹೋಗಲ್ವಾ ಊಟ ಬಡ್ಸಕ?
ಎಲ್ಲಿಗ ಊಟ ಬಡ್ಸಕ್ ಹೋಗಲ್ಲ, ಊಟ ಮಾಡಕ್ ಹೋಯ್ತೀರಿ ಅಷ್ಟೇ.
ಓ ಹಂಗೂ ಅಯ್ಯಲ್ಲ, ಬೆಳಿಗ್ಗೆ ಫೋನ್ ಮಾಡಿದ್ಕೆ ಏನ್ ಹೇಳ್ದ?
ಆ ಮಟ್ಟ ಕೈಯಾರ ಹಾಕೊಂಡು ಸಾಲ ಮಾಡ್ಕೊಂಡು ನೀವು ರೆಡಿ ಆಗಿ ನೀವು ಹೋಗೋಣ.
ಹಂಗಲ್ಲ, ಬೆಳಿಗ್ಗೆ ಫೋನ್ ಮಾಡಿದ್ಕೆ ಎಲ್ಲೂ ಬರೋಕ್ಕಾಗಲ್ಲ, ನಾವು ಊಟ ಬಡಿಸ್ಬೇಕು ಅಂದ್ರೆ ಇವಾಗ ನೋಡ್ರ ಈ ತರ ನಾಟಕ ಆಡ್ತಿದ್ದೀರಾ. ಏನಪ್ಪ ಕತೆ ಇದು?
ಏನ್ ಸಮಾಚಾರ? ಏನ್ ಸಮಾಚಾರ?
ಹೇಳ್ಬೇಕು, ಕೇಳ್ತೀವಿ ನಾವು.
ಕೆಂಚಂದ ಆರಾಮ.
ಕೆನ್ಸಂದು ಏನು ಹೇಳ್ತಾರಲ್ಲಪ್ಪ, ಆ ಥರ ಆಗ್ಬಿಟ್ಟೈತೆ ಕೆನ್ಸಂದು. ಹಿಡಿಯೋರಿಲ್ಲ, ಕೇಳೋರಿಲ್ಲ, ಮಾಡೋರಿಲ್ಲ. ಮೊದ್ಲು ಫಸ್ಟ್ ಎಣ್ಣೆ ಹೊಡಿಬೇಕಾ, ಆಮೇಲೆ ಊಟ ಮಾಡ್ಬೇಕಾ?
ನೋಡಿ.
ಏನ್ ಕಲಾವಿದ, ಮಹಾ ಕಲಾವಿದ.
ಸಬಡಿ ಸಬಡಿ ಅಲ್ಲ.
ಗೈಸ್ ನೋಡಿ, ಆ ಮೊದ್ಲು ಎಣ್ಣೆ ಹೊಡಿಬೇಕಂತ ಆಮೇಲೆ ಊಟ ಮಾಡ್ಬೇಕಂತ ಯಾವ ತರ ಹೇಳ್ಕೊಡ್ತಾವ್ರೆ ವೈಕುಂಠನವರು. ಏನ್ ನಿಂದು ಏನು ಅಂತ?
ಹೊಡಿ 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 ಹೊಡಿ. ಇದೆ ಹೆಂಗ
ಏನು ಏನು
ಬಂದು ಒಳ್ಳೆ ವಿಡಿಯೋ ಮಾಡಲ್ಲ ಪ್ರಶಾಂತ್,
ಹೊಡ್ರ ಕೆಪ್ ಕೆಪಲ್ಕೆ ಹೊಡಿತೀನಿ.
ಹಾ
ವಿಡಿಯೋ ಮಾಡು, ಒಳ್ಳೆ ಎಲ್ಲ ನೋಡು ವಿಡಿಯೋ ಮಾಡ್ತಾವ್ರೆ.
ಎಲ್ಲಾರು ವಿಡಿಯೋ ಮಾಡ್ಕೋ. ನೀನ್ ಹಸ್ಕಡೆ ಆಟ್ಕಡೆ ಆ ಕಡೆ.
ಕೆಂತ ಕೆಪ್ ಕೆಪಲ್ಕೆ ಹೆಂಗ ಹೊಡ್ರೆ ಕೆಪ್ ಕೆಪಲ್ಕೆ
ಹಾ ಕೊಡೆ ಕೆಪ್ ಕೆಪ್ಪಲ್ ಕಡೆ.
ಕೆಪಲ್.
ಚೈತವ್ರೆ ಯಾರ ಜೊತೆನೆ ಮಾತಾಡ್ತಾವ್ರೆ ನೋಡೋದ ಬನ್ನಿ ಯಾರ ಹತ್ರ ಅಂತ.
ಯಾಕ ಅವನ್ ಯಾರ ಜೊತೆ ಮಾತಾಡ್ತಾ ಇದ್ದಿಲ್ಲ? ಯಾವ ಹುಡುಗನ ಜೊತೆ ಮಾತಾಡ್ತಿದ್ಯಾ? ಯಾವ ಹುಡುಗನ ಜೊತೆ ಮಾತಾಡ್ತಿದ್ಯಾ ಅಂತ? ಬಾಹುಬಲಿ ಮೀಸೆ ನೋಡ ಮರ್ಯ. ಇಲ್ಲ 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 ಇಲ್ಲ, ಮೀಸೆ ತಿರ್ಬಿಟ್ಟು ನೋಡೈತಿ ನೋಡಿ ಗೈಸ್ ಮೀಸೆ. ಯಾವ ಮಟ್ಟ ಬಿಟ್ಟವನೆ.
ಆಯ್ತು
ಇಲ್ಲ, ನಿಂಗೆ ಮೀಟ್ರ್ ಇಲ್ವಾ? ಮೀಟ್ರ್ ಇಲ್ವಾ ನಿಂಗೆ? ಮೀಟ್ರ್ ಇದ್ದ ಇಲ್ವಾ? ಎಲ್ಲ
ಮುಂದಿನ ಜನ್ಮದಲ್ಲಿ ನೀನು ಪಕ್ಕ ಸಿಂಗಲ್ ಆಗೋಯ್ತಿ.
ಏನು ಮರ್ಯ?
ನೀನು ಈ ಜನ್ಮದಲ್ಲಿ ಅಂತ ಅಡ್ಡಿ ಹಾಕಿದ್ರ ನೀನು ಪಕ್ಕ ಸಿಂಗಲ್ ಐತಿಯ.
ಏನು? ಏನ್ ಬೇಡ ಇವೆಲ್ಲ. ಬೇಡ. ಗೈಸ್, ಈಗ ವಿಕ್ಕಿ ಹೊಡಿತಾ ಇದೀನಿ.
ಬಾ ಚಿಸ್ಸಲಿ ಬಾ ಬಾ
ಬಾ. ಮೋದಿ.
ಗಾಯ್ಸ್, ಚರಂಡಿಗೆ ತಳ್ಳಕ್ ಹೋಯ್ತಾ.
ಗೈಸ್, ನಾನೇ ಗೆದ್ದಿದ್ದು. ಬಲ ಬಲ, ಆಯ್ತು, ಬಲ ಬಲ.
ತೋಳೆಲ್ಲ.
ತೋಳೆಲ್ಲ ಹಾಕೊಂಡ್ರಲ್ಲೇ, ತೊಲೆ ತೊಲೆ.
ಕಬ್ಬಣ.
ಬಲ, ಆಯ್ತು ಬಲ.
ಸಣ್ಣ ಕಬ್ಬಣ.
ಬಾ, ನಂದು ದೊಡ್ಡದು ವಜ್ರ ಡೈಮಂಡ್ ನಂದು. ಬಾ.
ಬಾ, ಗುದ್ದು ಬಾ, ತಲೆಲ್ಲ ಗುದ್ದು ಬಾ. ಕುದ್ರಲ್ಲೂ ಇದು ಇದ್ರಲ್ಲಿ ಗುತ್ತಾರಲ್ಲ ಹಂಗ ಗುದ್ದು ಬಾ, ಗುದ್ದು ಬಾ, ಗುದ್ದು ಬಾ, ಗುದ್ದು ಬಾ, ಗುದ್ದು ಬಾ, ಗುದ್ದು ಬಾ. ಬಾ, ಬಾ, ಬಾ.
ಓ, ಆಗೋಲ್ಲ ಗೈಸ್, ನೊಂದ್ಬಿಡ್ತು. ನಾನೇ ಗೆದ್ದಿದ್ದು, ನೊಂದ್ಬಿಡ್ತಲ್ಲ ನನಗೆ, ನಾನೇ ಗೆದ್ದಿದ್ದು, ನಾನೇ ಗೆದ್ದಿದ್ದು, ನೊಂದ್ಬಿಡ್ತಲ್ಲ ನನಗೆ, ನಾನೇ ಗೆದ್ದಿದ್ದು.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಸೋತ್ಬಿಟ್ಟ ಅವನು, ಸೋತ್ಬಿಟ್ಟ ಕಣ ನೀನು.
Till take care, bye bye.
Till and take care, bye bye ಅಂತ ಈಗ ಹೇಳಕ್ಕಾಗಲ್ಲ. ಹೆಂಗ್ಲಾ?
ಬೇಜಾನ್.
ಇಲ್ಲ, ಇದು ಡ್ಯಾನ್ಸ್ ಹೊಡಿ, ಡ್ಯಾನ್ಸ್ ಹೊಡಿ, ಡ್ಯಾನ್ಸ್ ಹೊಡಿತಿದ್ದಿಲ್ಲ.
ಯಾವ ಡ್ಯಾನ್ಸ್ ಹೊಡೆಯೋ?
ಅದೇ ನೈ ಡ್ಯಾನ್ಸು, ನೈ ಡ್ಯಾನ್ಸು ಹಾಕ ಹಾಕೋದ್ನ ಅದೇ ಹಿಂಗ ಹೊಡಿ ಹೊಡಿ ಡ್ಯಾನ್ಸ.
ನೈ ಡ್ಯಾನ್ಸ್ ಹೊಡೆ ಬಾ.
ಹೊಡಿ ಹೊಡಿ ಡ್ಯಾನ್ಸ್ ಹೊಡಿ ಈಗ.
ಹಿಂಗ್ ಹೇಳು.
ಇರೋ ಪ್ಯಾ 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 ಪ್ಯಾ. ಹೆಂಗ್ ಹೊಡಿ ಹೊಡಿ, ಇಲ್ಲ ಹೊಡಿಲ್ಲ ಹೊಡಿಲ್ಲ ಹೊಡಿ ಈಗ.
Trending night dance, dog dance.
ಹಾಂ, ಡಾಗ್ ಡ್ಯಾನ್ಸ್. ನಾನು ಮ್ಯೂಸಿಕ್ ಹಾಕ್ತೀನಿ.
ಮ್ಯೂಸಿಕ್ ಇಲ್ಲ, ಮ್ಯೂಸಿಕ್ ಇಲ್ಲ.
ನಾನು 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 ಬಾಯ್ಲಿ ಹೇಳ್ತೀನಿ, ನಾ ಬಾಯ್ಲಿ ಹೇಳ್ತೀನಿ.
ಹಿಂಗ ಹೇಳು, ಅದು ಹೊಡೆಯೋದೇ ಡ್ಯಾನ್ಸ್.
ಹಾಂ. ಪ್ಯಾ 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 ಪ್ಯಾ. ಹಾಂ, ಹೊಡಿಲ್ಲ.
ಈ ಡ್ಯಾನ್ಸ್ ಅವಾಗ ಟ್ರೆಂಡ್ ಆಗಿದ್ರ ಇವಾಗ
ಓ ತಿರಿಕ್ಲೆ, ಹೊಡಿಯಪ್ಪ ನೀನು ಡ್ಯಾನ್ಸ್.
ಈ ತರ ಡ್ಯಾನ್ಸ್ ಹೊಡೆದಿದ್ರೆ.
ಹಾಂ, ಹೊಡಿ ಹೊಡಿ ಈಗ. ಹಾಂ, ಹೊಡಿ ಈಗ, ಹೊಡಿ ಹೊಡಿ.
ಹೊಡಿನಾ?
ಹಾಂ, ಹೊಡಿ. ಪ್ಯಾಂ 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 ಪ್ಯಾಂ. ಸಾಕು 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 ಸಾಕು. ಇದೇನಿದು? ಇದು ಯಾವ ಡ್ಯಾನ್ಸಪ್ಪ? ಯಾವ್ದು ಇದು ಡ್ಯಾನ್ಸು? ಓಹೋ. ಗುರು, ಏನ್ ಸಮಾಚಾರ? ಏನಪ್ಪ ಸ್ಮೈಲು ಸ್ಮೈಲ್ ಕೊಡ್ತಾ ಇದ್ದಿಲ್ಲಪ್ಪ.
ಸ್ಮೈಲು.
ಥೂ, ಕೆಟ್ಟದಾಗದ, ನೋಡಕ್ಕಾಯ್ತಲ್ಲ.
ನೆಗೆದೇ ಇಲ್ಲ.
ಯಾರು?
ನಾನು.
ಯಾಕ?
ಸ್ಮೈಲ್ ಚೆನ್ನಾಗಿಲ್ಲ ಅಂದ್ಬಿಟ್ಟು.
ಏಯ್, ನಿನ್ ಸ್ಮೈಲು ಸೂಪರ್ ಆಗದ ಅಂತ, ಚೆನ್ನಾಗದ ಅಂದ್ರೆ ಸೂಪರ್ ಆಗದ ಅಂತ. ಸೂಪರ್ ಡ್ಯಾನ್ಸು.
ಮಾಡ್ಕೊ.
ಪ್ಯಾ.
ಬ್ರಿಟಿಷರೇ, ಏನಕ್ಕೆ ಭಾರತಕ್ಕೆ ಬಂದಿದ್ದೀರಾ? ಭಾರತ ಬಿಟ್ಟು ತೊಳಗಿ. ಓ ಬ್ರಿಟಿಷರ್ 1, ಓ ಬ್ರಿಟಿಷರ್ 2. ಮಾತಾಡಿ. ನಿಮಗೇನಕ್ಕೆ ಕೊಡಬೇಕು ನಾವು ಕಪ್ಪ? ಆ ನಿಮಗೇನಕ್ಕೆ ಕೊಡಬೇಕು ನಾವು ಕಪ್ಪ? ಹಲೋ ಮಿಸ್ಟರ್ ಬ್ರಿಟಿಷರೇ. ಗೈಸ್, ಬ್ರಿಟಿಷರು ಮಾತಾಡ್ತಿಲ್ಲ, ಫೋನಲ್ಲಿ ಬಿಜಿ ಆಗ್ಬಿಟ್ಟವ್ರೆ ಬ್ರಿಟಿಷರು. ಇವರು ನಂಬರ್ 1 ಬ್ರಿಟಿಷರು, ಇವರು ನಂಬರ್ 2 ಬ್ರಿಟಿಷರು. ಹಲೋ ಮಾತಾಡ್ರಿ. ಗೈಸ್, ಇವಾಗ ನಮ್ಮ ಕೆಂಚ ಜೈಪುರ್ ಕರ್ಕೊಯ್ತಾವನೆ, ಏನಕ್ಕೆ ಅಂತ ಗೊತ್ತಿಲ್ಲ. ನಮ್ಮ ಅಪ್ರಾಣ ನಾನಂತೂ ಗಾಡಿ ಓಡ್ಸಲ್ಲ, ನೀ ಹಿಂದೆ ಕುತ್ಕೊಬಿಟ್ರೆ ಇದು ಆಗದೇ ಇಲ್ಲ ಈ ಕೆಲಸ. ಮುಂದಕ್ಕೆ ಜಿಗಿ. ಗೈಸ್, ಜೈಪುರ್ ಕರ್ಕೊಯ್ತಾವನೆ, ಅದೇನೋ ಸಿಮ್ ತಗೋಬೇಕಂತ. ಸಿಮ್ ತಕಂದನೋ ಇಲ್ಲ ಬೇರೆ ಏನಾರು ತಗೊಂಡನೋ
ಸತ್ಯ
ಸುಳ್ಳು ಹೇಳ್ಬೇಡಿ ಮರ್ಯಾ,
ಏನಂತ?
ಜಯಪುರ
ಏ
ಜೂನಿಯರ್ ಸತ್ಯ ಹೇಳ್ಬೇಕು.
ಸೆಟ್ರಂಗಡಿ ಹೋಗಿ ಜಯಪುರಕ್ಕೆ ಹೋಗಿ ಅಂತ ಅವನಲ್ಲ.
ಹಂಗಲ್ಲ ಕಮರ, ಜೈಪುರ್ಗೆ ಹೋಗುವಂತ ಹೋಯ್ತಿದ್ದೋ, ಆಮೇಲೆ ಹೋಯ್ತು ಹೋಯ್ತಾ ಕ್ಯಾನ್ಸಲ್ ಆಯ್ತು. ಈಗ ಸಿಮ್ ತರಕ್ ಆಗಲ್ಲ ಅಂದ್ಬಿಟ್ಟು ನಾನೇ ಕರ್ಕೊಂಬಂದ್ಬಿಡಿ. ಯಾವನ ಮಳಾನಿ time. Number 1, number 2, number 3, number 4, number 5. ಏನ್ರಲ್ಲ ಹಿಂಗ್ ಕೂತಿದಾರೆ ಕಚ್ಕೊಂಡು.
ನಂಬರ್ 6.
ಚೆನ್ನಾಗಿ ಕಾಮಿಡಿ ಮಾಡ್ತಿದ್ದೆ ಕಣ ಅದು. ಸಂದೀಪ,
ತಿರ್ಗಾ
ಸಂದೀಪ ಚೆನ್ನಾಗಿ ಕಾಮಿಡಿ ಮಾಡ್ತಿದ್ದೆ ಕಣ.
ಇತ್ತ ಇಡಿ ನನ್ನ ನೀನು
ಏನು ಸಮಾಚಾರ? ಇದಕ್ಕೆ ಇವ್ರು ನೆಗಿತಾರೋ? ಏನಕ್ಕೆ ನೆಗಿತದ?
ಒಂದು ಎರಡು ಬಾಳೆ ಎರಡು ಅಂತ ಈಗ
ಒಂದೆರಡು ಬಾಳೆ ಎರಡು.
ಅದ್ರಲ್ಲ ನಾನು
ಹಾ
ಮೂರನೇ
ನೀನು ಮಲೆ ಮಾದಪ್ಪ ಬಂದ್ ಬಿಡ್ತಲೆ 77 ಇಲ್ಸ್ ನೋಡಿದೆ ಕಾನೆ 11 ದಿವ್ಸಲೆ ಕರ್ಕೊಬತ್ತನ.
ಹಾ ಹಾ ಏನ 11 ದಿವಸದಲ್ಲಿ 77 ಮಲೆ ಎಲ್ಲ ತೋರ್ಸ್ಕೊಂಡು.
11 ದಿವ್ಸಲಿ. ಹಾ ಹಾ
ಇವ್ನ್ ಹೇಳಕ್ ಗೊತ್ತಿಲ್ಲ, ಅವ್ನ್ ಮಾಡ್ತಾ ಇದ್ದಿಲ್ಲ.
ನಿನ್ಗೆ ಅರ್ಥ ಆಯ್ತಲ್ಲ.
ಏ ನಂಗೆ ಗೊತ್ತಾಯ್ತು, 77 ಮಲೆ ಬೆಟ್ಟನ ಎಷ್ಟು ದಿವಸಕ್ಕೆ ತೋರ್ಸ್ಕೊರ್ದು?
ಹಾ 77 ಬೆಟ್ಟ ಇವನು ಬರೀ ಸಾಟ್ ಕಟ್ಟಲ್ ಹೋಗಿ 11 ಸುತ್ತಕ್ಕೆ ಹೋದನಂತ ಮಾದಪ್ಪನ ಬೆಟ್ಟ.
ಹಾ 70. ಹಾ ಹಾ 11 11 ಸುತ್ತಿಗೆ.
11 ಸುತ್ತಗ. ಹಾ
ಹಾ, ಎರಡು ಸುತ್ತ ಆರ್ಬಿಡ್ತಾನ.
ಬರೀ 11 ಸುತ್ತಗೆ ಹೋದ ಅವನು.
ಓಹೋ ಅಣ್ಣ, ಹೊಸಿ ಮಗ ತೋರಿಸಿ ಅಣ್ಣ.
ಇಲ್ಲ, ಏಳು ಸುತ್ತ ಇರ್ಬೇಕಲ್ಲ ಅವ.
ಹಾ
ಏಳು ಸುತ್ತ 11 ಸುತ್ತ ಅವ್ರ.
77 ಮಲೆ ಬೆಟ್ಟನ ಅಣ್ಣ. ಅಪ್ಪ ಜನ ಇದೆ ಕಣ,
ಅವ ಎರಡು ಸುತ್ತ
ಇದೇ ಕಣ ಹಿಂಗ ಬೋದೆ ಎಲ್ರಿಗೂ.
ಎರಡೇ ತಪ್ಪು. ಅವನು ಬಿಜಾಪುರ ಅಂತ
ಏ ಸುಮ್ಮನೆ ಇರಪ್ಪ, ನಿಮ್ಗೆ ಬೇರೆ ಕೆಲಸ ಇರಲ್ಲ ನಿಮ್ಗ.
ಅಯ್ಯೋ ಮಾರ್ಗ ಬದಲಾವಣೆ ಸ್ಥಳನೇ ಮಾಡ್ತಾನ ಅವನು.
ಅಪ್ಪ ಜನ ನನ್ಗೆ ಬೋದ್ಬಿಟ್ಟೈತಾನ ಚೈತ.
ಹಾ ಮತ್ತ ಅವ್ನ್ ಗೊತ್ತು, ಎಷ್ಟೋದ್ರಲ್ಲಿ ಗೊತ್ತು
ಹಾ
ಹಿಂಗ್
ಒಂದು.
ನಾವು ಇಷ್ಟೊಂದು ಕಂಡಮ್ಮ ಬಿಡ್ವಾ?
ಬೇಕಂದ.
ಏನಂದ್ರೇನು?
ಏನ್ರಿ ಏನ್ರ ಅಪ್ಪ ಜನ?
ಏನ್ರಿ ನನ್ನ ಹೆಸ್ರೇ?
ಹಬ್ಬ ಅಣ್ಣ ಬಿ ಅಂದ್ರ
ಸಿ ಅಂದ್ರೆ ಏನು ಗೊತ್ತು, ಎ ಅಂದ್ರೆ ಏನು ಗೊತ್ತು?
ಏನು?
ಎ ಅಂದ್ರೆ ನನ್ನ ಹೆಸ್ರೇ.
ಹಾ.
ಬಿ ಅಂದ್ರೆ ಬಿತ್ರಿ ಅಂತ.
ಬಿ ತ್ರೀ ಅಲ್ಲ, ಬಿ ಅಕ್ಷರ ಬೇರೆ ಬೇರೆ.
ಅಂತ.
ಬಿ ಅಂದ್ರೆ ಬೇರೆ ಕಡ ಅನ್ಸರ್ಸ್ಕತ್ತಾರ.
ಹಾ, ಅನುಸರಿಸ್ಕೊತಾರ.
ಹ್ಮ್ ಹ್ಮ್
ಹ್ಮ್ ಹ್ಮ್.
ಅಂದ್ರ
ಸಿ ಅಂದ್ರೆ ಏನು? ಸಿ ಅಂದ್ರೆ ಏನು?
ಅಯ್ಯೋ ಅಪ್ಪಜಣ, ಟೆನ್ಷನ್ ಬತ್ತ ಅಪ್ಪಜಣ ಈಗ.
ಅಪ್ಪ ಜನಗೆ ಈಗ ಬೀಡಿ ಹೊಡಿಬೇಕು ಅಪ್ಪ ಜನ.
ಮಾರ, ಏನ್ ಮರ್ಯ,
ಅಪ್ಪಜಣ ಒಂದ್ ಬೀಡಿ ಸೇದ್
ಏನಣ್ಣ
ಏನ್ ಮರ್ಯ?
ನೋಡ ಹೆಂಗ್ ಸೇದ.
ಏನಾಯ್ತಣ್ಣ?
ಒಂದ್ ಬಿಡಿ ಸೇಮ್ ಮಾತಿದ್ ಕಳೆ.
ಅಪ್ಪಜಣ ರಜಿನಿಕಾಂತರ ಸೇದು ಹಿಂಗೆ.
ರಜನಿಕಾಂತ್ ಸ್ಟೈಲಲ್ಲಿ ಅಣ್ಣ ಯಾರು ಹೇಳ್ಕೊಟ್ಟಿದ್ದು?
ಅಪ್ಪಜಣ ಹಿಂಗ್ ಹೊಡಿ ಹಿಂಗೆ. ಹಿಂಗ್ ಹೊಡೆದಾಟ್ಲೆ ಹಿಂಗೆ ಬಾಯಿಗೆ ಬರ್ಬೇಕು.
ರಜನಿಕಾಂತ್ ನೋಡಿ ನೋಡಿ ಬಿಡಿ ಹೊಡಿದ?
ಹಿಂಗ್ ಹೊಡಿತಾನ ಹಂಗೆ ಟಕ್ ಬಾಯಿಗೆ ಬರ್ತೆ.
ಹೊಡಿಯಣ ಹೊಡಿಯಣ
ಇರಪ್ಪ, ನನ್ ಬಯಸಕ ನೀನು ಎಂಟೆ.
ಮಾತಾಡೋಣ.
ಅಣ್ಣ. ಯಾರಣ್ಣ ಬೋದಾರ ನಿಂಗೆ?
ಅಪ್ಪ ಜನಗೆ ಫ್ಯಾನ್ಸ್ ಫಾಲೋವರ್ಸ್ ಅವ್ರೆ ಕಣಪ್ಪ.
ಅಪ್ಪಜಣ ಫ್ಯಾನ್ಸ್ಗೆ ಫಿದಾಣ.
ನೀ ಸ್ಟೈಲ್ಗೆ ಫಿದಾ ಆಗ್ಬಿಟ್ಟವ್ರೆ ಫ್ಯಾನ್ಸ್.
ಅಪ್ಪ ಜನದೇ ಒಂದು ಅಕೌಂಟ್ ಅದೇ.
ಹ್ಞೂ ಉಂಕಣ.
ಹೊಸಿ ಲೈಕ್ ಬಂದಣ 90K 80K
ಯಾರು?
90K 80K 100K 200K 1 memo.
like. ಅಪ್ಪ ನಿನ್ನಿಂದ ಒಂದು ಹುಡುಗ ಬೆಳಿತಾವ್ರೆ, ನಿನ್ನಿಂದ ಅವ ಕುಡ್ಕೊಂಡು.
ಹಾ ನಿಜ ನಿಜ, ನಿನ್ನಿಂದ ಒಬ್ಬ.
ಅವನು ಹಿಡ್ಕೊಂಡು ನನ್ ಕೈ ಸಿಕ್ಬಿಟ್ರ ಅವನು
ಯಾರು?
ಹಾ,
ಯಾಕ ಏನ್ ಮಾಡ್ದ?
ಏನ್ ಮಾಡ
ನಾಟಿ ಕೋಳಿ ಕುಯ್ಯಂಗ್ ಕೂದಾಕ್ಬಿಡ್ತೀನಿ ಅವನ.
ಫ್ಯಾನ್ ಪೇಜ್ ಕ್ರಿಯೇಟ್ ಮಾಡಿರೋನ್ನ
ಛೇ ಪಾಪ ಅಣ್ಣ, ಟ್ಯಾಕ್ಸ್ ಇಡ್ಬೇಕಣ ನೀನು, ಕರ್ನಾಟಕದಲ್ಲಿ ಬೆಳೀತದೆ ನೀನು ಅಂತ ಹಗ್ಗ ಮಾಡ್ತಾವನ ಅವನು ಪಾಪ.
ಅಲ್ಲಿ ನೋಡಲ್ಲಿ ಮಾಡ್ತಾರದ.
ಅವನ್ನೇ ನಾಟಕ ಅಲ್ಲ ನೀನು ಅವನ್ನೇ ನಾಟಿ ಕೋಳಿ ಕೂದಂಗ್ ಕೂದಾಕ್ಬಿಡ್ತೀನಿ ಅಂತಿದ್ದಿಲ್ಲ.
ಅಣ್ಣ ರಜನಿಕಾಂತರ ಹಿಂಗ್ ಹಾಕಬೇಕು ಟಕ್ನ.
ಅಲ್ಲಿ ನೋಡ ಬರೀ ಏಡ್ ಕಡ್ಡಿ ಕೀರ್ತಾವ.
ಬಿಡಿ ಸೈಯದೆ ಒಂದ್ ಕಲೆ ಕಲ ಅದು ಅಪ್ಪ ನೋಡ.
ಅಪ್ಪ ಜನ ನೋಡಿ ಎಲ್ಲ ಕಲೀರಿ.
ಅಣ್ಣ ಬಿಡಿ ಸರ್
ಬಿಳಿ ಸೇದ ಇದೇನು ತಿಕ್ಕಾಣೆಲ್ಲ ಬರ್ತಾವ ಕಡ್ಡಿಗಳ.
ಅಣ್ಣ ಬಿಡಿ ಕಣ. ಏ ಇಲ್ಲ ಸೈತನ ಹೊಡಿತಾನ ನೋಡಿ ಬೆಂಕಿ.
ಈಗ ಹಿಡಿತು.
ಟಡನ್ ಟನ್ ಟಡನ್ ಟನ್ ಟನ್ ಮುಸ್ತಫಾ.
ಬಾ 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 ಬಾ
ಹಾ, ಯಾವ ಅಣ್ಣ, ಯಾವ ಸಂಘ ಅಣ್ಣ, ಯಾವ ಸಂಘ ಆಡವಪ್ಪ?
ಯಾವ್ದ ಟನ್ ಟಡನ್ ಟಡ ಟಡಡ.
KGF ಸಂಘ ಆಡವ. KGF song.
ಏ ನಮ್ದೇ ಹೊಸ್ದಾಗ ಒಂದು ಟ್ಯೂನ್ ಹಾಕ್ಬಿಡು, ಹೊಸ್ದಾಗ ಒಂದು ಟ್ಯೂನ್ ಹಾಕ್ಬಿಡು.
ಹಾ, ಟಿಂಗ್ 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 ಟಿಂಗ್.
ಟನ್ ಟಡಡಡಡ, ಟಡಡಡಡ, ಟಡಡಡಡಡಡಡ, ಡೆಂಗಡೆಂಗಡ ಡೆಂಗಡೆಂಗಡ ಡಡಡಡ.
ಅಬ್ಬಾ
ಟಡಡಡಡ, ಡೆಂಗ್ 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 ಟಡಡಡ ಡೆಂಗ ಡೆಂಗ ಟಡಡಡಡ.
ರಾಕಿ ಬಾಯ್, ರಾಕಿ ಬಾಯ್,
ಟನ್ ಟನ್ ಟನ್. ಅಯ್ಯೋ ಎಷ್ಟು ನೋಡ್ರ ಅಣ್ಣ, ಬೀಡಿನೇ
ರಾಕಿ ಬಾಯ್ ಅವ್ರ.
ಏನಿದು ಬೀಡಿ ರಸಕ್ ಬರಲ್ಲ ನೋಡ ನಿನ್ ಕೈಲಿ, ಅದು ಬೇರೆ ಬಿಡಿ ಇಲ್ಲ.
ಹಚ್ಚಕಾಯ್ತಲ್ಲ ನನ್ನ ಕೈಲಿ. ಬೀಡಿ ನಾವ್ ಬೇರೆ ಇಲ್ಲಿ ಇತ್ಕೊಡ್ತಾವ ಇಲ್ಲಿ ರಜನಿಕಾಂತ್ ಸ್ಟೈಲ್ ಸಹಿ ಅಂತ.
ಸೈತನ ಹೇಳ ನೀಟಾಗಿ ಬಿಸಿ ಬಿಡಿಸೋಣ.
ಹೊಡಿಯೋಣ ಹೊಡಿಯೋಣ,
ವಾ, ಎಲ್ಲ ನಜ್ಜೋಗ್ಬಿಡದ, ಕೈಯೆಲ್ಲ ಎಂಪ್ಬಿಟ್ರದ ಕಣ ಬಿಡಿ.
ಅದಕ್ಕೂ ಚಾಯ್ಸ್.
ಟಾಣಾಣ ಟಾಡಾಡ ಟಾಡಾಡ. ವಾ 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 ವಾ.
ಆ ಅಬ್ಬಾ ಮೂಗಣೆ ಅಣ್ಣ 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 ಕಣ್ಗಂಡ್ ಬಿಡು ಹೋಗ್ಯಾ ಅಣ್ಣ, ಕಿವಿ ಕಂಡ್ಬಿಡೋಣ ಹೋಗ್ಯಾ ಅಣ್ಣ.
ಅಣ್ಣ ಹ್ಞೂ ಕಣ ಅಪ್ಪ ಕಿವಿಲ್ ಸೈ.
ಅಣ್ಣ ಕಿವಿ ಕಂಡ್ಬಿಡೋಣ, ಕಿವಿಗಣಿ ಕಿವಿಗಣಿ.
ಬರಸ್ಲ ಕರೆಕ್ಟ್ ಟೈಮ್ ಬಂದ.
ಈಗ
ಲವ್ ಆಪಲ್ ಹೇಳು ಗುರು.
ನೀನೇ ಹೇಳ್ಬಿಡು, ತಿನ್ಕೋ ಮನಿಗ್ ಹಂಗೆ.
ಆಪಲ್ ಆಪಲ್ ಹೇಳ ಇವತ್ತು ಈಜಿ ಕಡೆಯಿಂದ ಆಪಲ್ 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 ಗುರು ಹೇಳು ಗುರು.
ಇರು ನಂತ ತಡಿ, 1 ರೂಪಾಯಿ ಇದ್ರೆ ಎತ್ಕೊಬಿಡು. ಸಿಂಧೂರ ಐಕ ನೋಡು ಬೈ. ಸ್ನಾನ ಮಾಡ್ದಿ ಕಣ, ಪೂಜಾ ಮಾಡ್ದೆ.
ಸಿಂಧೂರ ಬಿಂದಿಗೆ ಎಲ್ಲಿ? ಓಹೋ,
ದಿನ ಸ್ನಾನ ಮಾಡ್ದಂಗ್ ಕೇಳೋ, ದಿನ ಐಕ ಬರ್ತಾರ ನೈಟ್ ಹೊತ್ತು. ನೈಟ್ ಪೂರ್ತಿ ಸ್ನಾನ ಮಾಡ್ತೀನಿ ನಾನು, ದೇವ್ರ ಭಕ್ತ ಆಗ್ಬಿಟ್ಟಿನಿ ಈಗ.
ಇದೇ ಇಲ್ಲೊಂದು ಖಂಡಿತ ಸಮಸ್ಯೆವಿದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನೋ ಸಮಸ್ಯೆ ಇದೆ.
ಏನೋ ಇದೆ ಇದು.
ನಾ ಏನು ಹೇಳಿಲ್ಲ, ಬಾಂಡಿ ಮಡ್ಗಿ ಅಂತ ಹೇಳಿದೆ ಅಷ್ಟೇ.
ಏನ್ ಹೇಳಿದ್ರು ಅವ್ನು ಹೇಳ್ತಾನ ಅಂತ ಕಾಯ್ತಿರೋದು.
ಕೆಂಚ ಬಂದು ಹೇಳ್ತಾನ ಬಾಂಡಿ ಮಡ್ಗಣ ಸದ್ಯಕ್ಕ ಬೆಂಕಿ ಕಾಯಿಸ್ತೇರಿ ಅಂತ ಹೇಳಿನಿ.
ಕಾಸಿಲ್ಲ ಬೇಡ ಅಂತ 1 ರೂಪಾಯಿ ದುಡ್ಡಿಲ್ಲ. ನಾಳಿದ್ ನಾಳಿದ್ ಬರ್ಡೇ ಕಣಪ್ಪ, ನಾಳಿದ್ದು. ಏಯ್ ನಾನ್ ಬರ್ಡೇ ಇವಾಗಲ್ಲ, ನಂದು ಇನ್ನೂ ಟೈಮ್ ಅದ ಕಣಂತ.
ಹಂಗಾರೆ ಈಗಲೇ ಟ್ರೀಟ್ ಕೊಡ್ಸ್ಬಿಡು.
ಓ ಬನ್ನಿ ತಿನ್ಬಿಡ್ರಿ, ಕೊಟ್ಬಿಡ್ತೀನಿ. ಇಲ್ಲ ಬರ್ಡೇ ಹೆಂಗಿದ್ರು ಕೊಡ್ಸ್ಲೇಬೇಕು ತಾನೆ, ಈಗಲೇ ಕೊಡ್ಸ್ಬಿಡು ತಿನ್ಕೊಳ್ತೇನೆ ನೀನ್ ಹೆಸರು ಹೇಳ್ಬೇಕಲ್ಲ.
ಹೇಳಿ ಹೇಳ್ಬಿಡ.
ಅದು ನೀವು ನಗ್ಬೆ ಆದ್ರೆ ನೀವು ಜಾಸ್ತಿ ತಿನ್ನಂಗಿಲ್ಲ.
ಗೈಸ್ ಎಲ್ಲಾರು ಲೋ ಮ್ಯಾಕೆಟಲ್ 3 ನೋಡ್ಕೊಬಿಡಿ. ಲೋ ಮ್ಯಾಕೆಟಲ್ಲಿ ಪಾನಿಪುರಿ ತಿನ್ಸು, ಪಾನಿಪುರಿ ತಿನ್ಸು.
ಲವ್ ಮಾಕ್ಟೆಲ್.
ಯಾವ್ದೋ ಒಂದು ಮ್ಯಾಕೆಟಲು. ಗೈಸ್ ನಮ್ಮ ಪ್ರವೀಣ ನಮ್ಮ ಅತ್ಕ ಮುಂಗ ಪಾನಿಪುರಿ ತಿನ್ಸ್ತಾವ್ರೆ ಗೈಸ್. ಅದೇ ಲವ್ ಮ್ಯಾಕೆಟಲ್ಲಿ ತಿನ್ಸ್ತಾರಲ್ಲ, ಲವ್ ಮ್ಯಾಕೆಟಲ್ಲಿ,
ಏ ಲೋ ಮಕ್ತ
ಲವ್ ಮಾಕೆಟಲ್,
3
ಲವ್ ಮಾಕೆಟಲ್ 3 ನೋಡ್ಕೊಬಿಡಿ ಗೈಸ್. ಗೈಸ್ ನಮ್ಮ ಪ್ರವೀಣ ತಿನ್ನೋಕ್ಕೋಸ್ಕರ ಅತ್ಕ ಮುಂಗ ಈಟು ಜಾಸ್ತಿ ತಿನ್ಬೇಡ ಅಂತ.
ಇಟ್ರೆ ಅಷ್ಟು ದಿನ ಕೊಡಲ್ಲ.
ನಾನ್ ಪ್ರೆಗ್ನೆಂಟು, ಬಾಣ್ಗೆ ಆಗ ನನ್ಗ ನಾನ್ ತಿನ್ಬೇಕಾಗಿರೋದು, ಮಾಣಿ ತಿನ್ಬೇಕು ಅಂತ ತರ್ಸ್ಕೊಳ್ಳೋದು.
ಅತ್ಕ ನೀ ಹಾ ಹಾ ಇವ್ರು ತಿನ್ನೋದು ಭಯ.
ನೀ ತಿನ್ನಂಗಿಲ್ಲ, ಅದೈತೆ ಇದೈತೆ ಅನ್ಕೊಂಡು
ಈಗ ನಾವ್ ಹಾಗೆ ಎಷ್ಟು ಪುರಿ
ಹಾ
ಎಷ್ಟ್ ಕೊಟ್ಬಿಡೋದು.
ಹ್ಮ್
ಈಗ ನೋಡಿ ನಂಗ ಬರೀ ಐದ್ ಐದ್ ತಿನ್ಸಾರ,
ಹ್ಮ್
ಏ ಅವಾಗ ನಾ ಕೇವಾಗ 8 ತಿನ್ಸಿದೀನಿ, 8 ಮೇಲೆ ಬೇಡ ಸಾಕು
ಇಷ್ಟೆಲ್ಲ ನೀವು ತಿಂದಾರಂತ. ಒಟ್ಟುರ್ಕ ತಿನ್ಸ್ಬೇಡಿ ಹಂಗ.
ಗೈಸ್ ಅಲ್ಲ, ನನ್ಗೆ ಇವತ್ತೇ ಗೊತ್ತಾಯ್ತಾ ಇರೋದು ಪಾನಿಪುರಿ ಈಟು ಅಂತ.
ಏನು ಈಟಲ್ಲ ನಿಮ್ ಬೈಯಿಂಗಾಲಿ.
ಭಯ ತಿನ್ನಕ್.
ಸಾಕು. ನಾವು.